Hi friends, welcome to the Roopa designs. Friends, ಇವತ್ತು ನಾನು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ ಬಿಗಿನರ್ಸ್ಗೋಸ್ಕರ. ಹಾಗೆ ತುಂಬಾ ಈಸಿ ಆಗುತ್ತೆ ಎಲ್ಲರಿಗೂ. ಈ ಥರ ನಾನು ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಬ್ಲೌಸ್ಗಳಿಗೆ ನೋಡಿ, ಎಲ್ಲಿ ಸಹ ಕೂಳೆ ಕಾಣ್ತಾ ಇಲ್ಲ. ಈ ಥರ ಒಳಭಾಗಕ್ಕೆ ಹೋಗೋ ನಾವು ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಬ್ಲೌಸ್ ಕೆಳಭಾಗದಲ್ಲೂ ಇದೇ ಥರನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ತೋಳಿಗೂ ಇದೇ ಥರ ಸ್ಟಿಚ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಾವು ಡಬಲ್ ಕಲರಲ್ಲಿ ಸಹ ಮಾಡ್ಬೋದು. ಈ ಗೋಲ್ಡ್ ಕಲರ್ ಇದೆ ಮತ್ತು ಸ್ಯಾರಿಗೆ ಇನ್ನೊಂದು ಕಲರಲ್ಲಿ ನಾವು ಮಾಡ್ಕೋಬೋದು. ಅದನ್ನು ನಾನು ಬೇರೆ ಬಟ್ಟೆನಲ್ಲಿ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಥ್ರೆಡ್ ಪೈಪಿಂಗಿಗೆ ಒಂದೇ ಸಾರಿ ಗೋಲ್ಡ್ ಕಲರಿಂದು ತುಂಬಾ ಬೇಕಾಗುತ್ತಲ್ಲ, ಆವಾಗ ಗೋಲ್ಡ್ ಕಲರಿಂದು ಇದೇ ಥರ ನೀವು ಇಟ್ಕೊಂಡು ಒಂದು ಅರ್ಧ ಮೀಟ್ರು 1 ಮೀಟ್ರು ಕಟ್ ಮಾಡಿಸ್ಕೊಂಬಂದಿರ್ತೀರಲ್ಲ, ಈ ಥರ ಒಂದು ಮೂಲೆಯಿಂದ ಯಾವುದಾದ್ರೂ ಒಂದು ಸ್ಕ್ವೇರ್ ಇರುತ್ತಲ್ಲ, ಒಂದು ಮೂಲೆಯಿಂದ ಈ ಥರ ನೀವು ಬಾಕ್ಸ್ ಥರ ಹಾಕ್ಕೊಂಡು ಈ ಥರ ಸ್ಕೇಲ್ ತೊಗೊಳ್ಳಿ. ಒಂದು ಸ್ಕೇಲ್ ತೊಗೊಂಡು ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ನೋಡಿ ಈ ಥರ ಪೂರ್ತಿಯಾಗಿ ಫುಲ್ ಟೈಟಾಗಿ ಸುತ್ಕೋಬಾರ್ದು. ಈ ಥರ ಪೂರ್ತಿ ಲೈಟಾಗಿ ಲೂಸಾಗೇ ಇರಲಿ, ನಮಗೆ ಸ್ಕೇಲ್ ತೆಗೆಯೋದಕ್ಕೆ ಬರಬೇಕದು. ಫುಲ್ ಟೈಟ್ ಆದರೆ ಸ್ಕೇಲ್ ಬರೋದಿಲ್ಲ, ಕತ್ತರಿಸೋದಕ್ಕೂ ನಮಗೆ ಕಷ್ಟ ಆಗುತ್ತೆ. ಈ ಥರ ಪೂರ್ತಿಯಾಗಿ ನಾವೇನು 1 ಮೀಟ್ರ್ ಕಟ್ ಮಾಡಿಸ್ಕೊಂಬಂದಿರ್ತೀವಲ್ಲ ಗೋಲ್ಡ್ ಕಲರಿಂದು, ನಾನು ಇದು ಬ್ಲೌಸ್ ಪೀಸನ್ನಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾನು 1.5 ಇಂಚಿನಷ್ಟು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೀವು 1.25 ಇಂಚು ಇಲ್ಲಾಂದರೆ 1.5 ಇಂಚು, ಇಷ್ಟು 1.5 ಇಂಚಿದ್ರೆ ಕರೆಕ್ಟ್ ಆಗುತ್ತೆ. ನೀವು ಬಿಗ್ನರ್ಸ್ ಆದರೆ 1.5 ಇಂಚು ಇಲ್ಲಾಂದರೆ 1.75 ಇಂಚಿನ ತನಕಲೂ ನೀವು ಕಟ್ ಮಾಡ್ಕೋಬೋದು. ಹೆಚ್ಚು ಕಡಿಮೆ ಆದಾಗ ಕಟ್ ಮಾಡಿ ಲೆವೆಲ್ ಮಾಡ್ಕೋಬೇಕಾಗತ್ತೆ ನೀವು ಸ್ಟಿಚ್ ಮಾಡುವಾಗ. ನೋಡಿ, 1.5ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಪೂರ್ತಿಯಾಗಿ ನಾವು ಏನು ಸುತ್ಕೊಂಡಿರ್ತೀವಲ್ಲ ಪೂರ್ತಿಯಾಗಿ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಒಂದೇ ಸಾರಿ ನಮಗೆ ಎಷ್ಟು ಬೇಕೋ ಅಷ್ಟು ನಮಗೆ ಥ್ರೆಡ್ ಪೈಪಿಂಗ್ ಕ್ರಾಸ್ ಪಟ್ಟಿ ರೆಡಿ ಆಗುತ್ತೆ. ನಾವು ಇದನ್ನೆಲ್ಲ ಎಷ್ಟೊಂದು ಒಂದೇ ಸಾರಿ ಏನು ಮಾಡಲಿ ಕಟ್ ಮಾಡಿಕೊಂಡು ಅಂತ ಅನ್ಬೋದು. ಅದನ್ನೆಲ್ಲ ನೀವು ಗೋಲ್ಡ್ ಕಲರ್ ಬಟ್ಟೆ ತುಂಬಾ ಎಲ್ಲ ಬ್ಲೌಸ್ಗಳು ಬೇಕಾಗುತ್ತೆ. ರೇಷ್ಮೆ ಬಟ್ಟೆಗೆ, ಈ ಥರ ಬಾರ್ಡರ್ ಇರೋ ಬಟ್ಟೆಗಳಿಗೆ, ಕಾಟನ್ನು ಫ್ಯಾನ್ಸಿ ಸೀರೆಗಳಿಗೆ ಎಲ್ಲವಕ್ಕೂ ಬೇಕಾಗುತ್ತೆ. ನೋಡಿ, ಈ ಥರ ಸ್ಕೇಲ್ ತೆಗಿಬೇಕು. ಸ್ಕೇಲ್ ತೆಗೆದು ಮತ್ತೆ ಮಾರ್ಕ್ ಹಾಕಿ ಇದೆಲ್ಲ ಪೂರ್ತಿ ಕಟ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ತೆಗೆದಿಟ್ಕೋಬೇಕು ಗೋಲ್ಡ್ ಕಲರ್. ನಾವು ನನಗಿಲ್ಲಿ ಒಂದೆರಡು ಮೂರು ಬ್ಲೌಸು ಪಿಂಕ್ ಕಲರ್ನಲ್ಲೇ ಇತ್ತು, ಹಾಗಾಗಿ ನಾನು ಪಿಂಕ್ ಕಲರಲ್ಲಿ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಇದು ಬೇಕಾಗುತ್ತೆ ಅಂತ. ಇದೇ ಥರ ನಿಮಗೆ ಯಾವುದಾದ್ರೂ ಜಾಸ್ತಿ ರನ್ನಿಂಗ್ ಇರೋ ಕಲರ್ಸ್ಗಳನ್ನ ಈ ಥರ ಕಟ್ ಮಾಡಿ ಇಟ್ಕೋಬೋದು. ಬ್ಲ್ಯಾಕು, ಗ್ರೀನು, ಈ ಥರ ಪಿಂಕು, ರೆಡ್ ಈ ಥರ ರೆಡಿ ಇಟ್ಕೋಬೋದು. ಇದರಲ್ಲಿ ಒಂದು 4 ಪೀಸು, 4ರಿಂದ 5 ಪೀಸು ಸಾಕಾಗುತ್ತೆ. ದೊಡ್ಡವಾದರೆ ಒಂದು 4 ಸಾಕು, ಸಣ್ಣ ಸಣ್ಣವಾದರೆ ಒಂದು 5 ಪೀಸ್ ಬೇಕಾಗುತ್ತೆ. ನೋಡಿ, ಈ ಥರ ಕರೆಕ್ಟಾಗಿ ಬಿಚ್ಚಬಾರ್ದು ಇವನ್ನ, ಇದೇ ಥರನೇ ಒಂದು ಬಾಕ್ಸಿಗೆ ಹಾಕಿ ಇಟ್ಕೋಬೋದು.
ನೋಡಿ, ಒಂದೇ ಅಳತೆಗೆ ಇದೆ ಇದು. ಪೂರ್ತಿ ಇದೇ ಥರನೇ ಇಟ್ಕೊಂಡು ನಾವಿಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಈ ಥರ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಇದನ್ನು ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ನಮಗೆ ಬ್ಲೌಸಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನಾವು ರೆಡಿ ಮಾಡ್ಕೋಬೇಕು. ಇದು ಈ ಕಡೆ ಸೈಡಿಗೆ ಸ್ಟಿಚ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಇದು ಈ ಕಡೆ ಸೈಡ್ಗೆ ಸ್ಟಿಚ್ ಮಾಡ್ಕೊಳ್ಳಿ. ಇನ್ನೂ ಒಂದು ಬೇಕಂದರೆ ಇನ್ನೂ ಒಂದು ತೊಗೊಂಡು ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಈಗ ನಾನು ಥ್ರೆಡ್ ಪೈಪಿಂಗ್ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಫಸ್ಟು ನಾವು ನೋಡಿ ಈ ಥರ ಸೆಂಟ್ರಿಗೆ ಈ ಥರ ನಾನು ಬ್ಲೌಸಿಗೆ ನಾನೇನು ತೋರಿಸಿದ್ನಲ್ಲ ಆ ಥರ ಬ್ಲೌಸಿಗೆ ಸ್ಟಿಚ್ ಮಾಡೋದಾದರೆ ಆ ಥರ ಸೆಂಟ್ರಿಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಫಸ್ಟು ನಾನು ನೆಕ್ ಆಗಲ 2.5 ಇಟ್ಕೊಂಡು ಈಗ ಇದಕ್ಕೇ ತೋರಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ನೆಕ್ ಡೀಪು 6.5ಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ರೌಂಡ್ ಶೇಪು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಪೂರ್ತಿ ಕಟ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ಅಪ್ಲೋಡ್ ನೋಡ್ಬೋದು. ನೋಡಿ, ಈ ಥರ ಥ್ರೆಡ್ ಪೈಪಿಂಗ್ನ ರೆಡಿ ಮಾಡ್ಕೋಬೇಕು. ಪೂರ್ತಿ ಹತ್ತ ಫುಲ್ಲು ಥ್ರೆಡ್ ಹತ್ರನೇ ಸ್ಟಿಚ್ ಮಾಡ್ಕೋಬೇಕು. ಸ್ವಲ್ಪ ದೂರ ಆಯಿತು ಅಂದರೆ ಅದು ಲೂಸ್ ಆಗುತ್ತೆ. ಫುಲ್ ಟೈಟ್ ಆಗೋ ಥರ ನಾವು ಸ್ಟಿಚ್ ಮಾಡ್ಕೋಬೇಕು ನೋಡಿಕೊಂಡು. ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಪೂರ್ತಿ ರೆಡಿಯಾಗಿದೆಯಲ್ಲ. ಒಂದ್ಸರಿ ಜಗ್ಬೇಕು, ಅದು ಸಿಕ್ಕಾದಂಗಾಗಿರುತ್ತೆ. ಜಗ್ಗಿದ್ರೆ ಲೂಸ್ ಆಗುತ್ತೆ, ಸರಿ ಹೋಗುತ್ತೆ ಅವಾಗ. ಈಗ ಒಂದು ಬಟ್ಟೆ ಮೇಲೆ ನಾನು ಇದೇ ಥರ 2 ಪೀಸ್ ಇಟ್ಕೊಂಡಿದ್ದೀನಿ ಬ್ಲ್ಯಾಕ್ ಕಲರಲ್ಲಿ, ಲೈನಿಂಗು ಮತ್ತು ಮೇನ್ ಬಟ್ಟೆ ಅಂತ ಹೇಳ್ಬಿಟ್ಟು ಒಂದು ಬಟ್ಟೆ ಮೇಲೆ ಈ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. 2 ಬಟ್ಟೆ ಇಲ್ಲ, ಒಂದು ಬಟ್ಟೆ ಬ್ಲ್ಯಾಕ್ ಕಲರಿಂದು. ಈ ಥರ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು. ನಾವು ಏನು ಎಮ್ಮಿಂಗ್ ಪಟ್ಟಿ ಹಚ್ಚುತ್ತೀವಲ್ಲ ಅಷ್ಟೇ ಅಗಲ ತಗೊಂಡು ನಾವು ಸ್ಟಿಚ್ ಮಾಡ್ಕೋಬೇಕಿಲ್ಲಿ. ಪೂರ್ತಿ ತುದಿಗೂ ಸ್ಟಿಚ್ ಮಾಡಬಾರ್ದು ಇದನ್ನು ಮಾತ್ರ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ ಇದರ ಮೇಲ್ಗಡೆ ಇನ್ನೊಂದು ಬಟ್ಟೆನ ಈ ಥರ ಇಟ್ಕೊಳ್ತಾ ಇದ್ದೀನಿ. ಲೈನಿಂಗು ಮತ್ತು ಮೇನ್ ಬಟ್ಟೆನ ಈ ಥರ ಜೋಡಿಸ್ಕೋಬೇಕು. ಇದನ್ನು ಈ ಥರ ಜೋಡಿಸ್ಕೊಂಡು ನೋಡಿ ಕಾಣ್ತಾ ಇದೆಯಲ್ಲ. ಈಗ ಈ ಹೊಲಿಗೆ ಏನು ಕಾಣಿಸ್ತಾ ಇದೆಯಲ್ಲ ನಾವು ಸ್ಟಿಚ್ ಮಾಡಿರೋದು, ಇದೇ ಹೊಲಿಗೆ ಮೇಲೆ ಮತ್ತೆ ಇನ್ನೊಂದು ಸಾರಿ ಸ್ಟಿಚ್ ಮಾಡ್ಕೋಬೇಕು. ಅವಾಗ ಅದು ಥ್ರೆಡ್ ಕರೆಕ್ಟಾಗಿ ಅಲ್ಲೇ ಇರುತ್ತೆ, ಗೊತ್ತಾಗುತ್ತೆ ನಮಗೆ. ಇಲ್ಲಿ ಬೆರಳಲ್ಲಿ ಈ ಥರ ಮುಟ್ಟು ನೋಡಿದಾಗ ಗೊತ್ತಾಗುತ್ತೆ ಥ್ರೆಡ್ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಆ ಹೊಲಿಗೆ ಮೇಲೇ ಇನ್ನೊಂದು ಸಾರಿ ಹೊಲಿಗೆ ಸ್ಟಿಚ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ, ಥ್ರೆಡ್ ಮೇಲೆ ಬರೋದೇ ಇಲ್ಲ ಅವಾಗ.
ನೋಡಿ, ಪೂರ್ತಿಯಾಗಿ ಫುಲ್ ಟೈಟಾಗಿ ಇಟ್ಕೊಂಡಿರ್ಬೇಕು, ಈ ಬಟ್ಟೆ ಜರುಗಬಾರ್ದು. ಆ ಥರ ಪೂರ್ತಿ ಹತ್ರ ಇಟ್ಕೊಂಡು ಟೈಟಾಗಿ ಸ್ಟಿಚ್ ಮಾಡ್ಕೋಬೇಕಿಲ್ಲಿ. ಒಂದು ಸಾರಿ ನೋಡಿ ದೂರ ಆಯಿತು ಅಂದರೆ ಇನ್ನೊಂದು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ನೋಡಿಕೊಂಡು. ಈಗ ಒಂದೊಂದು ಕಚ್ಚು ಹಾಕ್ಕೊಳ್ತಾ ಇದ್ದೀನಿ. ನೀವು ಕಚ್ಚು ಹಾಕ್ಕೊಳ್ದೇ ಇದ್ರೂ ನಡೆಯುತ್ತೆ. ನಾನು ಇದು ದಪ್ಪ ಕಾಟನ್ ಬಟ್ಟೆ ಆಗಿರೋದ್ರಿಂದ ನಾನು ಕಚ್ಚು ಹಾಕ್ಕೊಳ್ತಾ ಇದ್ದೀನಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ. ನೋಡಿ, ಈಗ ಈ ಥರ ಓಪನ್ ಮಾಡಿಕೊಂಡು ಲೈನಿಂಗ್ ಕಡೆ ಮೇಲ್ಗಡೆ ಲೈನಿಂಗ್ ಬಟ್ಟೆ ಇರುತ್ತಲ್ಲ, ಈ ಥರ ಓಪನ್ ಮಾಡಿಕೊಂಡು ಅದರ ಮೇಲ್ಗಡೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಒಳಕ್ಕೆ ಹೋಗುತ್ತೆ ಅದು ಸ್ಟಿಚಿಂಗು. ನಿಮಗೆ ಕಾಣಲಿ ಅಂತಂದು ಹೇಳ್ಬಿಟ್ಟು ವೈಟ್ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ, ಗ್ರೇ ಕಲರ್ ದಾರ ಹಾಕಿಬಿಟ್ಟು. ನಾನು ಬ್ಲ್ಯಾಕ್ ಕಲರೆಲ್ಲ ಹಾಕ್ಬಿಟ್ಟಿದ್ರೆ ನಿಮ್ಗೆ ಕಾಣೋದಿಲ್ಲ, ಯಾವ ಇಲ್ಲಿ ಬಂತು ಸ್ಟಿಚ್ ಅಂತ ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ಗ್ರೇ ಕಲರ್ ದಾರ ಹಾಕಿಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದೇ ಕಲರ್ ದಾರ ಹಾಕಿ ಸ್ಟಿಚ್ ಮಾಡ್ಕೋಬೇಕು ನೀವು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಇನ್ನೊಂದು ಸಾರಿ ನಾವಿಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಒಂದು ಸಾರಿ ಐರನ್ ಮಾಡ್ಕೋಬೇಕು. ಪೂರ್ತಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಫಿನಿಶಿಂಗ್ ಆದಮೇಲೆ ಉಕ್ಸು ಕಾಜೆ ಎಲ್ಲ ಮಾಡ್ತಿರಲ್ಲ, ಒಂದು ಸಾರಿ ನೀವು ಐರನ್ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಸುಕ್ಕಿಲ್ದಂಗೆ ಕೈಯಲ್ಲಿ ಈ ಥರ ಫ್ಲ್ಯಾಟ್ ಮಾಡ್ಕೊತ ಸ್ಟಿಚ್ ಮಾಡ್ಕೋಬೇಕು. ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ ನೀವು ಬಿಗ್ನರ್ಸ್ ಆಗಿದ್ದರೆ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನಾನೇನು ಬ್ಲೌಸಿಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಲ್ಲ ಅದೇ ಥರನೇ ನಾನೀಗ ಸ್ಟಿಚ್ ಮಾಡಿ ತೋರಿಸಿದ್ದೀನಿ. ಇದು ಈ ಬ್ಲೌಸಿನ ನಾನು ಕಟ್ಟಿಂಗ್ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ, ಪ್ಲೇಲಿಸ್ಟಲ್ಲಿರುತ್ತೆ. ಫ್ರೆಂಡ್ಸ್, ನಿಮಗೆ ಈ ಸ್ಟಿಚಿಂಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಟಿಪ್ಸ್ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳ್ಳೋ ಟಿಪ್ಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.